<laughs> ಹಂಗೆ ಆಗ್ಬೇಕು ಅವ್ರಿಗೆ. ನೇತ್ರಮ್ಮ, ನೇತ್ರಮ್ಮ, ಬಾರಮ್ಮ ಇಲ್ಲಿ. ಏನಮ್ಮ ಕರೆದಿದ್ದು? ಏನೂ ಇಲ್ಲ, ಬಾ ಇಲ್ಲಿ, ನಿನ್ಗೊಂದು ಸಂತೋಷದ ಸುದ್ದಿ ಹೇಳ್ಬೇಕು ಅಂತಾನ. ಹಾ, ಬಾ ಇಲ್ಲಿ. ಸಂತೋಷ ಸುದ್ದಿನ? ಏನಮ್ಮ ಅದು? ಇಷ್ಟೊಂದು ಖುಷಿಯಾಗಿದೆಯಾ? ಏನಾಯ್ತು ಅಂತದ್ದು? ಹಾ, ಹೇಳಮ್ಮ ಜಲ್ದಿ. ಅದೇ ಕಣೆ ನೇತ್ರಮ್ಮ, ಸಾವುಕಾರರು ಮನೆ ಗಂಡು ಹುಡ್ಕಿದ್ರಲ್ಲ ಕಮಲಿಗೆ ಮದುವೆ ಮಾಡ್ಬೇಕು ಅಂತಾನ. ಹಾ, ಅವರು ನಿಮ್ಮ ಮಗಳು ಸರಿ ಇಲ್ಲ, ಅಲ್ಲೆಲ್ಲ ಮೇಷ್ಟ್ರ ಜೊತೆಗೆ ಓಡಾಡ್ತಾಳಂತೆ, ನಾ ನಿಮ್ಗೆ ಈ ಮದ್ವೆ ಬೇಡ ಅಂತ ಹೇಳಿ ಮಕ್ಕುಗ್ದೋದ್ರಂತೆ. ಅದಕ್ಕೆ ನಿಮ್ಮ ಅಪ್ಪಯ್ಯ ಏನೋ ಅವ್ರವ್ರಿಗೂ ಹೋಗೈತಂತೆ, ಏನೋ ಮಾತಾಡ್ಕೊಂಬರಕ್ಕೆ. ಹಾ, ಅದು ಯಾರೋ ಹೇಳ್ಬಿಟ್ಟವ್ರಂತೆ, ಕಮ್ಲಿ ಹಿಂಗೆಲ್ಲ ಮೇಷಿಂದ ಸುತ್ತರಿತಾಳೆ, ಮದುವೆ ಮಾಡ್ಕೋಬೇಡ್ರಿ ಅಂತ ನಮ್ಮೂರರೇನೆ. ಹಾ, ಅಯ್ಯೋ, ನಿನಗೆ ಇವಾಗ ಗೊತ್ತಾಗ್ತಾಯ್ತಾ? <laughs> ಅಂದ್ರೆ ನಿನಗೆಲ್ಲ ಗೊತ್ತಿತ್ತ ಇದು? ಹಾ, ನೋಡ್ದೇನಮ್ಮ, ನಾವು ಬ್ಯಾಡ ಅಂತನ ತಡ್ದಿಕ್ಕೆ ನಿಮ್ಮ ಅಪ್ಪಯ್ಯ ನಮ್ಮನೆ ಎದುರಿಸ್ತು, ಆಸ್ತಿ ಭಾಗ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅಂತನ. ನೋಡ್ದ, ದೇವ್ರೇನೆ ಅವಳ ಮದ್ವೆ ನಿಲ್ಲಂಗ್ ಮಾಡ್ಯವನಿ. ಹಾ, ಅಲ್ಲ, ನಾನು ಹೋಗಿ ಹೋಗಿ ಅಂತೊಳಗೆ ಅಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಮದ್ವೆ ಮಾಡ್ಕೊಡ್ಬೇಕು ಅಂತ ಗಂಡು ಹುಡುಕಿದ್ರಲ್ಲ ನಿಮ್ಮ ಅಪ್ಪಯ್ಯ. ನಿಮ್ಮ ಅಪ್ಪಯ್ಯ ಏನ್ ಹೇಳ್ಬೇಕು ಹೇಳು? ಈಗ ನೋಡು, ಸರಿಯಾಗಿ ಅವಮಾನ ಆಗೈತಿ. ಆ ಗಂಡಿನ ಅಪ್ಪಯ್ಯ ಅಮ್ಮ ಎಲ್ಲರೂ ಬಂದು ಬಾಯಿಗೆ ಬಂದಂಗೆ ಬೈದು ಹೋದ್ರಂತೆ. ಹ್ಮ್, ಅಲ್ಲಿ ನಾನು ಬತ್ತಿದ್ದೆ ಊರಾಗೆ, ಯಾರಲ್ಲಿ ಸಾಕಮ್ಮರ್ ಮಂತಾಗೆ ಮಾತಾಡ್ತಿದ್ರು. ಬುಸ್ ಬುಸ್ನಾಗನು ಸಾಕಮ್ಮನು ಹೇಳಿದ್ರು ನನ್ಗೆ ಹಂಗಂತಾನ. ಅವರೇ ಬಂದು ಮದ್ವೆ ನಿಲ್ಸೋಗ್ಯಾರ ಕಣಕ ಅಂತಾನ ಹೇಳ್ದ ಅವ್ನು ಬುಸ್ ಬುಸ್ನಾಗ. ಹಾ, ಯಾರು ಹೇಳ್ಯವ್ರೋ ಏನೋ ಗೊತ್ತಿಲ್ಲ, ಒಳ್ಳೆ ಕೆಲಸ ಮಾಡ್ಯವ್ರೆ ಕಣೆ ನೇತ್ರಮ್ಮ. ಎಲ್ಲನೂ ಆ ಗುಲಾಬಿನ ಮಲ್ಲಿ ಇಲ್ಲ ತಾನೇ? ಹಾ, ಇಲ್ಲ ಕಣೆ, ಮನೆಗೆ ಸೌದೆ ಇಲ್ವಲ್ಲ, ಸೌದೆ ಒತ್ಕೊಬತ್ತೀವಿ ಅಂತನ ತೋಡ್ಸಕ್ ಹೋಗ್ಯಾರ ಅವರಿಬ್ರು. ಎಡೆಮಟ್ಟೆನ ಒತ್ಕೊಬತ್ತೀವಿ ಅಂತ ಹೇಳಿ ಮಲ್ಲಿನೇ ಹೋದ್ಲು. ಹ್ಮ್, ಯಾಕೆ ಅಮ್ಮ, ಆ ಕಮ್ಲಿ ಮದ್ವೆನ ಆ ಗಂಡಿನ ತಂದೆ ತಾಯಿಗಳು ಬೇಡ ಅಂತ ಹೇಳೋಗಿರೋದಕ್ಕೆ ಮುಖ್ಯವಾದ ಕಾರಣ ಬೇರೆ ಯಾರು ಅಲ್ಲ, ನಾನೇ ನಿನ್ನ ಮಗಳು ನೇತ್ರ. ಹ್ಮ್. ಆ, ನೀನಾ? ನೀನು ಓ ಕಮ್ಲಿ ಬಗ್ಗೆ ಹಿಂಗೆಲ್ಲ ಹೇಳ್ಕೊಂಬಂದೇನಮ್ಮ? ಹಾ, ನೀನು ಯಾವಾಗವ ಅವ್ರೂರ್ಗೆ ಹೋಗಿದ್ದೆ? ಅದೇ ಕಣಮ್ಮ, ಮೊನ್ನೆ ಒಂದ್ 3 ದಿವಸದ ಹಿಂದೆ ಒಂದ್ ಮದ್ವಿಗೆ ಹೋಗ್ಬೇಕು ಅಂತೇಳಿ ಹೇಳೋಗಿದ್ದಲ್ಲ ನಿನಗೆ. ಹಾ, ಅದು ಮದ್ವಿಗೆಲ್ಲ ಹೋಗಿದ್ದು, ಆ ಗಂಡಿನ ಊರಿಗೆ ಹೋಗಿದ್ದೆ. ಗಂಡಿನ ಊರು ಬೇರೆ ಯಾವ್ದು ಅಲ್ಲ, ನಮ್ಮ ರಾಣಿ ಕೊಟ್ಟಿರೋದು ಅದೇ ಊರಿಗೆ ಕಣಮ್ಮ. ಹ್ಮ್. ಆ ರಾಣಿರೂರ? ಅಯ್ಯೋ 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 ನೇತ್ರಮ್ಮ, ನೀನ್ ಯಾಕಮ್ಮ ಈ ಕೆಲಸ ಮಾಡಕ್ ಹೋಗಿದ್ದೆ? ಏನಾದ್ರೂ ನಿಮ್ಮ ಅಪ್ಪಗೆ ಏನಾದ್ರೂ ನೀನೇ ಹಿಂಗ್ ಇಲ್ದಿರೋ ಚಾಡಿ ಎಲ್ಲ ಹೇಳಿರೋದು ಅಂತ ಗೊತ್ತಾದ್ರೆ ಏನ್ ಮಾಡ್ತೀಯಾ? ಹಾ, ಅವ್ರಿಗೆ ಅವ್ರೇನು ಈಗ ಹೋಗೈತೆ ನಿಮ್ಮ ಅಪ್ಪಯ್ಯ, ಯಾರು ಚಾಡಿ ಹೇಳಿರೋದು ಅದು ಇದು ಅಂತ ತಿಳ್ಕೊಂಬರಕ್ಕೆ ಅಂತ ಹೋಗಿರೋದು. ಈಗ ಏನಾದ್ರೂ ಅವ್ರು ಏನಾದ್ರು ನಿನ್ನ ಹೆಸರು ಹೇಳಿದ್ರೆ ಏನ್ ಮಾಡ್ತೀಯಾ? ನಿಮ್ಮ ಅಪ್ಪ ಏನಿಲ್ಲ, ಮೊದ್ಲೇ ಸಿಟ್ನಾಗೈತಿ, ಅವ್ರು ಬಂದು ಬಾಯಿಗೆ ಬಂದಂಗೆ ಬೈದೋಗ್ಯಾರೆ ಅಂತಾನ. ಅಯ್ಯೋ ದೇವ್ರಿ, ಅಯ್ಯೋ ನೇತ್ರಮ್ಮ, ನಿನಗೆ ಯಾಕೆ ಬೇಕಾಗಿತ್ತು ಇದೆಲ್ಲನ? ನನಗೆ ಯಾರು ಹೇಳಿರೋ ಏನೋ, ಒಟ್ಟಿನಲ್ಲಿ ಒಳ್ಳೆ ಕೆಲಸ ಆಗೈತೆ ಅಂತ ನಾನು ಸಂತೋಷವಾಗಿದ್ದೆ. ನೋಡಿ, ನೀನೇ ಹೇಳ್ ಬಂದಿದ್ದೀನಿ ಅಂತ ಹೇಳ್ತಾ ಇದೀಯ. ಅಯ್ಯೋ ಅಯ್ಯೋ, ಎಂತ ಕೆಲಸ ಮಾಡ್ದಮ್ಮ ನೇತ್ರಮ್ಮ. ಅಯ್ಯೋ, ಏನ್ ಮಾಡೋದು ಇವಾಗ? ನಿಮ್ಮ ಅಪ್ಪಗೆ ಏನಾದ್ರೂ ನೀನೇ ಎಂಬುದು ಗೊತ್ತಾದ್ರೆ ಸುಮ್ಮನೆ ಬಿಡುತ್ತಾ ನಿಮ್ಮ ಅಪ್ಪಯ್ಯ? ಹಾ, ನಿನ್ನ?
ಅಯ್ಯೋ <laughs> ಅಮ್ಮ, ಅಷ್ಟೊಂದೇನು ಗಾಬರಿ ಆಗ್ಬೇಡ. ಇಷ್ಟಕ್ಕೂ ನಾನು ಹೋಗಿ ಅಲ್ಲೇನು ನಾನು ಸಾವಕಾಶ ಸಿದ್ದಪ್ಪನ ಮಗಳು, ಹಿರೇ ಹೆಂಡತಿ ಮಗಳು ಅಂತ ಹೇಳಿ ಏನು ನನ್ನ ಅಡ್ರೆಸ್ ಹೇಳಿ ಬಂದಿಲ್ಲ ಅವ್ರಿಗೆ. ನಾನು ಅಂತನ ಅಪ್ಪಗೆ ಅವ್ರಿಗೆ ಗೊತ್ತೇ ಆಗಲ್ಲ. ನಾನು ಬೇರೆ ಹೆಸರು ಹೇಳಿ ಬಂದಿದ್ದೀನಿ ಅಲ್ಲಿ. ಲಕ್ಷ್ಮಿ ಅಂತ ಹೇಳಿ ಬಂದಿದ್ದೀನಿ. <laughs> ಹೇಳಿದ್ರು ಇಷ್ಟಕ್ಕೂ ಅವರು ಲಸ್ಮಕ್ಕನ ಮೇಲೆ ಹೇಳ್ತಾರೆ. ಅಪ್ಪ ಯಾರು ರೇಗಾಡಿದ್ರು ಲಸ್ಮಕ್ಕನ ಮೇಲೆ ರೇಗಾಡ್ಬೇಕು ಅಷ್ಟೇನೆ, ನನ್ನ ಮೇಲೆ ಯಾಕೆ ಬರುತ್ತೆ? ನನಗೂ ಅಷ್ಟು ಗೊತ್ತಾಗಲ್ವೇನಮ್ಮ? ಹಾ, ಅಲ್ಲ ಕಣೆ ನೇತ್ರಮ್ಮ, ನೀನೇನೋ ಅವಳ ಹೆಸರು ಹೇಳಿ ಬಂದೆ, ಆದ್ರೆ ಆ ಲಕ್ಷ್ಮಕ್ಕ ಒಪ್ಕೊಂಡ್ಬಿಡ್ತಾಳ ನಾನು ಹೇಳ್ ಬಂದಿರೋದು ಅಂತನ? ಅವಳದ ಹೆಂಗ್ ಒಪ್ಕೊಂಡ್ಬಿಡ್ತಾಳೆ? ಅವಳು ಮಾಡ್ದೇ ಇರೋ ತಪ್ಪ? ನಾನು ಹೇಳ್ ಬಂದಿಲ್ಲ ಅಂತ ನಾನು ಜೋರ್ ಮಾಡ್ತಾಳೆ ಅವಾಗ ಅವಳು. ಅವಾಗ ಏನ್ ಮಾಡ್ತೀಯಾ? ಮಾಡ್ಲಿ ಬಿಡು, ಜೋರ್ ಮಾಡಿದ್ರೆ ಅಪ್ಪಗೇನ್ ಗೊತ್ತಾಗುತ್ತಾ ಇವಳೇ ಮಾಡಿರೋದು ಅಂತನ? ಅವ್ರು ಹೇಳ್ತಾರಲ್ಲ ಲಕ್ಷ್ಮಿ ಅಂತನ, ಸೀನಪ್ಪನ್ ಹೆಂಡತಿ ಅಂತಾನು ಹೇಳ್ ಬಂದಿದ್ದೀನಿ. ಅವಾಗ ಅವ್ರು ಹೇಳ್ದಾಗ ಅಪ್ಪಗೆ ಅಯ್ಯಮ್ಮನ ಮೇಲೆ ಇನ್ನು ದ್ವೇಷ ಹೆಚ್ಚಾಗುತ್ತೆ. ಅವಾಗ ಅವ್ರು ಹೆಂಗಾದ್ರೂ ಮಾಡ್ಕೊಂಬಲಿ ಬಿಡು, ಆ ಲಸ್ಮಕ್ಕನ ಹೆಂಗಾದ್ರೂ ಬೈಲೇಳು, ಏನಾದ್ರೂ ಮಾಡ್ಕೊಂಬಲೇಳು, ನಮ್ಗೇನಾಗ್ಬೇಕಾಗೈತಿ? ಅದೇನೋ ಹೇಳ್ತಾರಲ್ಲ, ಒಂದ್ ಕಲ್ಲಲ್ಲಿ ಎರಡು ಅಕ್ಕಿ ಹೊಡೆಯೋದು ಅಂತನ. ಈಗ ನಾನು ಹಂಗೆ ಮಾಡಿದೀನಿ. ಒಬ್ರಿಗೆ ಒಂದು ಚಾಡಿ ಹೇಳ್ಬಿಟ್ಟು ಆ ಲಸ್ಮಕ್ಕಗೂ ಆ ಕಮಲಿಗೂ ಇಬ್ರಿಗೂ ಸರಿಯಾಗಿ ಪಾಠ ಕಲ್ಸಿದೀನಿ. ನೋಡ್ರಾ ನಿನ್ ಮಗಳು ಬುದ್ಧಿವಂತಿಕೆ. ಅಯ್ಯೋ, ಏನ್ ಬುದ್ಧಿವಂತಿಕೆನೋ ಏನ್ ಕತ್ಯೋ. ಲಸ್ಮಕ್ಕ ಅವಳು ಸಾಮಾನ್ಯದಳಲ್ಲ ಕಣಿ, ಹೇಳಿದ ತಕ್ಷಣ ಸುಮ್ಮನೆ ಬಿಡಾಳಲ್ಲ. ಹಂಗ ಯಾರು ಹೇಳ್ ಬಂದಿರೋದು, ನನ್ನ ಹೆಸರು ಯಾರು ಹೇಳಿರೋದು, ಅದು ಇದು ಅಂತ ಹೇಳಿ ಎಲ್ಲನ ಜನ್ಮ ಜಾಲ ಆಡ್ಬಿಡ್ತಾಳೆ. ಕೊನೆಗೆ ನಿನ್ ಬುಡಕ್ಕೆ ಬರೋದು. ಅವಳ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಹೋಗಿ ಅವಳ ಹೆಸರು ಹೇಳಿ ಬಂದಿದ್ಯಲ್ಲೇ, ಪಕ್ಕ ನೀನು ಸಿಗಾಕೊಂಡಿದ್ದೆ ಸಿಗಾಕಂತಿ ಅಂತನ ನನಗನ್ನಿಸ್ತೈತೆ ಕಣೆ ನೇತ್ರಮ್ಮ. ಅಯ್ಯೋ ಅಲ್ಲ, ಇನ್ ಯಾರಾದ್ರೂ ಆ ಭಾಗ್ಯಮ್ಮನ ಹೆಸರು ಸಾಕಮ್ಮನ ಹೆಸರು ಯಾರ ಹೆಸರನ್ನಾದ್ರೂ ಹೇಳಿದ್ರೆ ಅದೊಂಥರ ಆಗೋದು. ಆ ಲಸ್ಮಕ್ಕ ಅದಕ್ಕೆ ಕೊನೆ ಕಾಣಿಸೋವರೆಗೂ ಬಿಡಾಳಲ್ಲ ಕಣೆ ಅವಳು, ಹಠಮಾರಿ ಅವಳು. ಅವಳ ಮೇಲೆ ಆರೋಪ ಮಾಡಿದ್ದಾರೆ ಅಂತಂದ್ರೆ ಅದು ಯಾರು ಅಂತನ ಕಂಡಿಡಿದೆ ಬಿಡಲ್ಲ ಅವಳು. ಜನ್ಮ ಜಾಲ ಆಡ್ಬಿಡ್ತಾಳೆ. ಅಯ್ಯಯ್ಯೋ, ಎಂತ ಕೆಲಸ ಆಯ್ತೆ ನೇತ್ರಮ್ಮ, ನಿನಗೆ ನೀನೇ ಬುದ್ಧಿವಂತೆ ಅಂತ ನಾವು ಹೊಗಳ್ಕೊಂತ ಇದ್ಯಾ, ಮುಂದೆ ಏನಾಗುತ್ತೋ ಯಾರಿಗ್ ಗೊತ್ತು? ಹಾ ಯಮ್ಮ, ಯಾಕಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಅಯ್ಯೋ, ಸುಮ್ನಿರು, ಅವಳೇನು ಅಷ್ಟೇನು ಹೊಗಳ್ಬೇಡ, ಏನು ನನ್ಗಿನ ಏನು ಬುದ್ಧಿವಂತೆ ಅಲ್ಲ ಅವಳು. ನೀನೇನಮ್ಮ ಅವಳು ನಮ್ಮ ಶತ್ರು ನಂಗೆ ಹೊಡಕ್ ಹೊಗಳ್ತಾ ಇದ್ಯಾ, ಅವಳು ಅಂತಾಳು ಇಂತಾಳು ಅಂತಾನ. ಸುಮ್ನಿರು, ಅವಳು ನಮ್ಮ ಶತ್ರುನೇ ಆಗಿರ್ಬೋದು, ಆದ್ರೆ ಅವಳು ಸಾಮಾನ್ಯದಳಲ್ಲ ಅಂತ ನಮಗೆ ಚೆನ್ನಾಗಾಲೇನೆ ತಿಳ್ಕೊಂಬಿಟ್ಟಿದ್ವಿ. ನಿಮ್ಮಪ್ಪ ಏನೋ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟೈತೆ, ಅವಳು ಸವಾಸನೆ ಬೇಡ ಅಂತಾನ ನಿಮ್ಮಪ್ಪ ಏನೇ ಅದಕ್ಕೇನೆ ಅವರು ಏನು ಮಾತಾಡಕ್ಕೆ ಹೋಗ್ತಿಲ್ಲ. ಅವಳ ಬಗ್ಗೆ ಗೊತ್ತಲ್ಲ ನಿನ್ಗೇನೆ, 5 ಎಕರೆ ಜಮೀನು ಎಲ್ಲ ಹೆಂಗ್ ಬಿಡಿಸ್ಕೊಂಡ್ಲು, ಆಮೇಲೆ ಅವಳ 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 ಮ್ಯಾಲ್ ಮಾಡಿದ ಆರೋಪಗಳನ್ನೆಲ್ಲನ ಹೆಂಗ್ ಅವಳೆಲ್ಲನ ಬಗೆಹರಿಸ್ಕೊಂಡ್ಲು ಅಂತನ ಎಲ್ಲರಿಗೂ ಗೊತ್ತೈತಿ. ಅಂತದ್ರಾಗೆ ಹಿಂಗೆಲ್ಲನ ಆರೋಪ ಮಾಡಿದ್ರೆ ಅವಳು ಸುಮ್ಮನೆ ಇರ್ತಾಳ? ಯಾವುದೇ ಕಾರಣಕ್ಕೂ ಇಲ್ಲ ಕಣಮ್ ನೇತ್ರಮ್ಮ. ಈಗ ನನಗೆ ಯಾಕೋ ಬೈವಾದಂಗೆ ಆಗ್ತೈತಿ. ನೀನ್ ಬೇರೆ ಈಗ ಬೇರೆ ಗಂಡನ್ ಕೂಡ ಜಗಳ ಮಾಡ್ಕೊಂಡು ಬಂದು ಇಲ್ಲಿ ಕುಕ್ಕೊಂಡಿದ್ಯಾ ಅಂತದ್ರಾಗೆ ಇಂಥವೆಲ್ಲ ಬೇಕೇನಮ್ಮ ನೇತ್ರಮ್ಮ? ಅಯ್ಯೋ ಅಯ್ಯೋ ಬಿಡಮ್ಮ, ಹಂಗೆಲ್ಲ ಏನು ಆಗಲ್ಲ, ಸುಮ್ಮನಿರು, ನಾನೇನು ಸಿಗಾಕಮ್ಮದಿಲ್ಲ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಯಾರಿಗ್ ಗೊತ್ತು, ನಿಮ್ಮಪ್ಪ ಯಾಲೇನೆ ತಿಳ್ಕೊಂಬರಕ್ ಹೋಗೈತಿ, ಅದ್ ಯಾರು ಚಾಡಿ ಹೇಳಿರೋದು ಅಂತಾನ. ಈಗ ಲಸ್ಮಕ್ಕ ಅಂತಾನ ಹೆಸ್ರು ಹೇಳಿರ್ತಾರೆ. ನಿಮ್ಮಪ್ಪ ಇಷ್ಟೊತ್ತಿಗೆ ಲಸ್ಮಕ್ಕ ಮಂತಕ್ಕೆ ಹೋಗಿರುತ್ತೋ ಅಥವಾ ಅವಳನ್ನೇನೆ ಆ ದೇವಿಯರ್ ಮಂತಕ್ಕೆ ಕರೆಸ್ಕೊಂಡು ಕೇಳ್ತಿರುತ್ತೋ ಏನೋ, ಯಾರಿಗ್ ಗೊತ್ತು ನೀವೇನ ಮಾಡಿರೋದು ಅಂತಾನ. ನನ್ಗಂತೂ ಯಾಕೋ ಎದೆ ಎಲ್ಲ ಒಡ್ಕಣಂಗಾಗ್ತೈತಿ ಡವ ಡವ ಅಂತಾನ. ಅಯ್ಯೋ.
ಅಯ್ಯೋ ಬಿಡಮ್ಮ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಂಗೆಲ್ಲ ಏನು ಆಗಲ್ಲ, ನನಗೂ ಗೊತ್ತೈತಿ. ಅವಳಿಗಿಂತನ ಎರಡರಷ್ಟು ಬುದ್ಧಿ ಐತಿ ಆ ಲಕ್ಷ್ಮಿಗಿಂತನ ನನಗೆ. ನೀನ್ ಅವಳಿಗೆ ಯಾಕೆ ಹೆದರ್ಕೊಂತೀಯ? ಅವಳೇನು ಮಾಡಕ್ಕಾಗಲ್ಲ ನಮ್ಮನ್ನ. ಅಯ್ಯೋ, ಅವಳೇನು ಮಾಡಕ್ಕಾಗಲ್ಲ, ಆದ್ರೆ ನೀನೇ ಹಿಂಗ್ ಚಾಡಿ ಹೇಳಿರೋದು ಅಂತ ಗೊತ್ತಾದ್ರೆ ನಿಮ್ಮಪ್ಪ ನೀನ್ ಸುಮ್ಮನೆ ಬಿಡುತ್ತೇನೆ? ಆ ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ ನಾನು. ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ ನಾನು ಹೇಳ್ತಾ ಇರೋದು? ಆ? ಅಯ್ಯೋ ಹೌದಾ? ಹೆಂಗಾದ್ರೂ ಆಗ್ಲಿ ಆ ದೇವಮ್ಮರ ಮಂತಕ್ಕೆ ಹೋಗಿ ಅಪ್ಪಯ್ಯ ಬಂದೈತಾ ಇಲ್ವಾ ಅಂತೇಳಿ ನೋಡೋಣ. ಯಾರಾದ್ರೂ ಮಾತಾಡ್ತಾರೇನೋ ಹೋಗಿ ತಿಳ್ಕೊಂಬತ್ತೀನಿ. ನಾನೇನ್ ಸಿಗಾಕಮಲ್ಲ ಬಿಡಮ್ಮ, ನೀನ್ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನನ್ನ ಗಂಡನ ಜೊತೆಗೆ ಜಗಳ ಮಾಡ್ಕೊಂಡಿದ್ರು ಅದೇನೇನು ಅವ್ರೇನೇನು ಏನು ನನ್ನೇನು ಏನು ಮಾಡೋಕ್ಕಾಗಲ್ಲ. ನಾನು ಹೋದ್ರೆ ಬಿಡ್ಕೊಂಬ್ಲೇಬೇಕು. ನೀನ್ ಗಂಡನ್ ಬಿಟ್ಟು ಬಂದವಳೆ, ಈಗ ಇಲ್ಲ ಇದೊಳ್ಳೆ ಸಮಸ್ಯೆ ಅಂತ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ನಾನು ಹೋಗಿ ನೋಡ್ಕೊಂಬತ್ತೀನಿ. ಆ ಅಪ್ಪಯ್ಯ ಅಲ್ಲಿ ಹೋಗಿ ಏನ್ ಕೇಳ್ಕೊಂಬಂತ ಇಲ್ವಾ, ಏನಾಯ್ತು ಅಂತನ ಹೋಗಿ ತಿಳ್ಕೊಂಬತ್ತೀನಿ, ನೋಡೋಣ. ಸರಿ, ನೀನೇನ್ ಭಯ ಪಡಕ್ ಹೋಗ್ಬೇಡ, ನಾನೇನ್ ಸಿಗಾಕಮಲ್ಲ. ಸರಿ ಸರಿ, ಅದೇನ್ ತಿಳ್ಕೊಂಬತ್ತೀಯೋ ಹೋಗು ಜಲ್ದು ತಿಳ್ಕೊಂಡು ಯಾವ್ದಕ್ಕೂ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡು. ಥು, ಈ ನೇತ್ರಮಗೆ ಯಾಕೆ ಬೇಕು ಇಂಥವೆಲ್ಲನ? ಸುಮ್ಮನೆ ಇದ್ದಿದ್ರೆ ಹಾಕ್ತಿರ್ಲಿಲ್ವಾ? ಆಲೆ ಬಂದಿರ್ಬೋದಾ ನಮ್ಮಪ್ಪಯ್ಯ? ಆ ಲಸ್ಮಕರ್ ಮಂತಕ್ಕೆ ನಾನು ಹೋಗಿ ಅಲ್ಲೇ ಗಲಾಟೆ ಮಾಡ್ತಿರ್ಬೋದಾ? ಏನೋಪ್ಪ ನೋಡೋಣ, ಲಸ್ಮಕರ್ ಮಂತಾಗ ಆಸೆನೇ ಹೋಗೋಣ, ಬಂದೇವರ ಇಲ್ವಾ ಅಂತ ನಾನು ನೋಡ್ಕೊಂಡು ಆಮೇಲೆ ಆ ಕಮ್ಲೇರ್ ಮಂತಕ್ಕೆ ಹೋಗಿ ನೋಡೋಣ. ತಿಪ್ಪೆ ಬಂದವನೇ ಅಂದ್ರೆ ತಿಪ್ಪೆ ನಮ್ಮಪ್ಪನ ಜೊತೆಗೆ ಹೋಗಿದ್ದ ಅನ್ಸುತ್ತೆ. ಕೇಳೋಣ ಇರು ತಿಪ್ಪೆನೇನೆ, ಅಲ್ಲಿ ಅವ್ರ ಊರಿಗೆ ಹೋಗಿ ಬಂದು ಕೇಳ್ಕೊಂಬಂದ್ರ ಏನಂದ್ರು ಅಂತಾನ. ತಿಪ್ಪೆ ತಿಪ್ಪೆ, ನಮ್ಮಪ್ಪನ ಜೊತೆಗೆ ನೀನು ಇದು ಆ ಕಮ್ಲಿನ್ ನೋಡಕ್ ಬಂದಿರ ಗಂಡಿನ ಊರಿಗೆ ಹೋಗಿರ್ಲಿಲ್ವೇನೋ? ಅದೇನೋ ಕೇಳ್ಕೊಂಬರಕ್ ಹೋಗಿದ್ರಂತೆ. ನೀನ್ ಹೋಗಿದ್ದ ಇಲ್ವೋ?
ಹ್ಞೂ ಚಿಕ್ಕಮ್ಮರೇ, ಹೋಗಿದ್ದೆ. ಹೋಗಿ ಎಲ್ಲ ಕೇಳ್ಕೊಂಬಂದ್ವಿ. ಅವರಮ್ಮಯ್ಯ ಯಾರು ಬಂದು ಚಾಡಿ ಹೇಳಿದ್ದು ಅಂತನ ಎಲ್ಲ ಹೇಳ್ತು ಅಚ್ಚುಕಟ್ಟಾಗಿ. ಹಾಂ.
ಹೌದಾ? ಯಾರಂತೆ ಹೋಗ್ ಚಾಡಿ ಹೇಳಿರೋದು? ಯಾರು ಹೇಳು ತಿಪ್ಪೆ?
ಇನ್ಯಾರು ಚಿಕ್ಕಮ್ಮರೇ, ಅದೇ ಸಾವುಕಾರರಿಗೆ ಆ ಜನ್ಮ ಶತ್ರುವಾಗಿ ಕಾಡ್ತಾ ಇಲ್ವ ಅಲಸ್ಮಕ್ಕ, ಆ ಯಮ್ಮನಿ ಅಂತೆ ಹೋಗಿ ಕಮ್ಲಿ ಬಗ್ಗೆ ಎಲ್ಲ ಹೇಳ್ ಬಂದಿರೋದು, ಇಲ್ದೇ ಇರೋದೆಲ್ಲನ. ಹಾಂ, ಅದಕ್ಕೆ ಸಾವುಕಾರರು ಹೋಗಿ ಆ ಸೀನಪ್ಪನು ಆ ಲಸ್ಮಕ್ಕನು ಕರ್ಕಂಬ ಮಂತಕ್ಕಿ ಅಂತ ಕಳಿಸಿರು. ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ ಅವ್ರನ್ನೇನೆ. ಹಾಂ.
ಹೌದಾ? ಈಗ ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗ್ತೀಯ, ಯಾವ ಮಂತಕ್ಕೆ?
ಅದೇ ನಿಮ್ಮ ಚಿಕ್ಕಮ್ಮ ಇಲ್ವಾ ದೇವಕ್ಕ, ಅವ್ರ ಮನೆ ಹತ್ರನೇ ಸಾವುಕಾರರು ಅಲ್ಲೇ ಇದ್ದಾರೆ. ಇಲ್ಲಿಗೆ ಕರ್ಕೊಂಬ, ಅವ್ರ ಮನೆ ಹತ್ರ ಹೋದ್ರೆ ಸರಿಯಾಗಲ್ಲ, ಆ ಸೀನಪ್ಪಗೆ ಏನಾದರೂ ಹೇಳಿ ನಿನ್ನ ಹೆಂಡ್ತಿನ ಕರ್ಕೊಂಡು ಬರ್ಬೇಕಂತೆ, ಸಾವುಕಾರರು ಏನೋ ಮಾತಾಡ್ಬೇಕಂತೆ ಅಂತ ಹೇಳಿ ಹೇಳ್ ಕಳಿಸಿದ್ದಾರೆ. ಹಾಂ, ಅದಕ್ಕೆ ಆ ಲಸ್ಮಕ್ಕನ ಕರ್ಕೊಂಬರಕ್ಕ ಅಂತ ಹೇಳಿ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ ಚಿಕ್ಕಮ್ಮರೇ. ಹಾಂ.
ಹೌದಾ? ಅಂದ್ರೆ ಈಗ ಲಸ್ಮಕ್ಕನು ಸೀನಪ್ಪನು ಕರ್ಸಿ ಹೇಳಿರೋದು ನಿಜನೋ ಅಲ್ವೋ ಅಂತ ವಿಚಾರಣೆ ಮಾಡ್ತಾರ ಅಪ್ಪಯ್ಯ?
ಹ್ಞೂ ಚಿಕ್ಕಮ್ಮರೇ, ಲಕ್ಷ್ಮಿ ಅನ್ನೋರೇ ಬಂದು ಹೇಳಿದ್ದು ಅಂತ ನಾ ಹೇಳಿದ್ರು. ಅದಕ್ಕೆ ಸಾವುಕಾರರು ಆ ಲಸ್ಮಕ್ಕನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾರೆ. ಹಾಂ, ನಾನು ಸಿಟ್ಟು ಮಾಡ್ಕೋಬೇಡ್ರಿ ಸಾವುಕಾರ್ರೆ, ನಿಧಾನವಾಗಿ ವಿಚಾರಿಸಿರಂತೆ, ಇಲ್ಲೇ ಇರ್ರಿ, ನಾನು ಹೋಗಿ ಕರ್ಕೊಬತ್ತೀನಿ ಅಂತ ಹೇಳಿದೆ. ಅದಕ್ಕೆ ಸರಿ ಹೋಗಿ ಕರ್ಕೊಂಬ ಜಲ್ದು ಅಂದರು. ನಾನು ಹೋಗ್ತಾ ಇದ್ದೀನಿ ಅವ್ರ ಮಂತಕ್ಕೇನೆ ಈಗ. ಹ್ಞೂ, ಕರ್ಕೊಬರಕ್ಕೆ.
ಹೌದಾ? ಆ ಅಪ್ಪ ಹೆಂಗಾರ ಇವಾಗ ಕಮ್ಲಿರ್ ಮಂತಾಗೈತಾ? ನಾನು ಅಲ್ಲಿಗೆ ಹೋಗ್ತೀನಿ, ನೀನು ಹೋಗಿ ಆ ಲಸ್ಮಕ್ಕನ್ ಕರ್ಕೊಂಬ. ಥು, ಎಂತ ಕೆಲಸ ಮಾಡಿದಾಳೆ, ಎಷ್ಟು ನೀಚ ಹೆಂಗ್ಸಪ್ಪ ಲಸ್ಮಕ್ಕ. ಯಾರಾದ್ರೂ ಚೆನ್ನಾಗಿರ್ತಾರೆ ಅಂತಂದ್ರೆ ಸಹಿಸ್ಕೊಂಬಕ್ ಆಗಲ್ಲ ಅನ್ಸುತ್ತೆ. ಹೋಗ್ ಹೋಗು, ಜಲ್ ಕರ್ಕೊಂಬರೋಗು.
<laughs> ಲಸ್ಮಕ್ಕನೇ ಸಿಗಾಕೊಂಡವಳೆ, ನಾನು ಯಾಕೆ ಭಯ ಪಡಬೇಕು? ನಮ್ಮಮ್ಮ ಸುಮ್ಮನೆ ನನ್ನ ಎದುರಿಸಿ ಆಯಮ್ಮನು ಎದುರ್ಕಂತು. ಈಗ ಹೋಗಿ ಅಲ್ಲೇನೆ ಹೋಗ್ತೀನಿ. ಆ ಕಮ್ಲಿರ್ ಮನೆಯಕ್ಕೇನು ಹೋಗಲ್ಲ. ನೋಡೋಣ ನಮ್ಮಪ್ಪ ಏನ್ ಕೇಳುತ್ತೆ, ಆ ಲಕ್ಷ್ಮಿ ಏನ್ ಹೇಳ್ತಾಳೆ ಅಂತ ನಾನು ಕೇಳಿಸ್ಕೊಂತೀನಿ ಅಲ್ಲೇ ನಿಂತ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.